ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಅನಾಹದ ನಾದದೊಂದಿಗೆ ಕನೆಕ್ಟಿವಿಟಿಯನ್ನ ಯಾರು ಸಾಧಕರು ಹೊಂದಿರ್ತಾರೆ, ಭಕ್ತಿ ಆಚರಣೆಯನ್ನು ಮಾಡೋರು, ಧ್ಯಾನ ಮಾಡ್ತಕ್ಕಂಥವ್ರು, ದೈವಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಯೋಗವನ್ನ ಮಾಡ್ತಕ್ಕಂಥವ್ರು, ಶಾಂಭವಿ ಮುದ್ರಾ, ಖೇಚರಿ ಮುದ್ರಾಭ್ಯಾಸಗಳನ್ನ ಮಾಡ್ತಕ್ಕಂಥವ್ರು, ಮುದ್ರಾಭ್ಯಾಸಗಳನ್ನ ಮಾಡ್ತಕ್ಕಂಥವ್ರು ಏನಾದರೂ ಅನಾಹದ ನಾದದೊಂದಿಗೆ ಕನೆಕ್ಟಿವಿಟಿ ಆಗಿದೆ, ಯಾವ ನಾದ ಉತ್ಪನ್ನವಾಗಿಲ್ಲ, ಯಾವ ನಾದ ಶಾಶ್ವತ, ಆ ನಾದದೊಂದಿಗೆ ಕನೆಕ್ಟಿವಿಟಿ ಆಗಿದ್ರೆ ಏನ್ ಲಕ್ಷಣ ಇರುತ್ತೆ ಆ ಸಾಧಕರಲ್ಲಿ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ Like ಮಾಡಿ, Share ಮಾಡಿ, Comment ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಇಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಯಂತ್ರ ಮಂತ್ರದಂತ್ರಿಗೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೆಗೆಟಿವಿಟಿ ರಿಮೂವಲ್, ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ವಾಮಾಚಾರ ಆತ್ಮ ಸಮಸ್ಯೆ ನಿವಾರಣೆಗೆ, ಹಾಗೆಯೇ ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಈ ನಂಬರ್ಗೆ, ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಮತ್ತು ಆರ್ಡರ್ ಕೂಡ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಅನಾಹದ ನಾದ, ಅನಾಹತ ಚಕ್ರದಲ್ಲಿ ಯಾವ ಒಂದು ಜಾಗೃತಿಯ ಸ್ಥಿತಿ ಇರುತ್ತೆ ಅಂತ ಸಂದರ್ಭದಲ್ಲಿ ಅವರಿಗೆ ಅನಾಹದನಾದ ಪ್ರಾಪ್ತಿಯಾಗುತ್ತೆ. ಅದು ಜಾಗೃತಿಗೊಳಿಸ್ಕೊಂಡ್ರೆ ಅವರಿಗೆ ಪ್ರಾಪ್ತಿಯಾಗುತ್ತೆ. ಈಗ ಒಂದು ವೇಳೆ ನಾನು ವಿಡಿಯೋದ ಪ್ರಥಮದಲ್ಲೇ ಹೇಳಿದಂತೆ ಯಾರ್ಯಾರಿಗೆ ಈ ಒಂದು ಅನಾಹದನಾದದ ಶಕ್ತಿ ಲಭ್ಯ ಆಗಿದೆ ಮತ್ತು ಕನೆಕ್ಟಿವಿಟಿ ಆಗಿದ್ರೆ ಯಾವ ರೀತಿಯಾದಂಥ ಲಕ್ಷಣಗಳಿರ್ತಾವೆ ಅದನ್ನು ನೀವು ನೋಡೋದಾದ್ರೆ ಸಹಜವಾಗಿ ಗಮನಿಸಿ. ಅನಾಹದನಾದದ ಪ್ರಕಟತೆ ಮತ್ತು ಉತ್ಪನ್ನತೆ ಎಂಬತಕ್ಕಂಥದ್ದೇನಿದೆ ಅದು ಸದಾಕಾಲವೂ ಕೂಡ ಇರುತ್ತೆ. ಆದರೆ ಜೀವ ಅಶುದ್ಧ ಕರ್ಮಗಳ ಆವರಣವನ್ನು ಇಟ್ಕೊಂಡಿರೋದ್ರಿಂದ ಅದು ತಲುಪ್ತಾ ಇರೋದಿಲ್ಲ. ಈಗ ನೀವು ಒಂದು ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಾ, ಸೂರ್ಯದೇವ ಅಂತೂ ಬೆಳಗ್ಗೆ ಸಮಯ ಸಂದು ಅಂದ್ರೆ ಪ್ರತಿದಿನ ಪ್ರಕಾಶಮಾನವಾಗಿಯೇ ಇರುತ್ತೆ. ಆದ್ರೆ ನೀವು ಮನೆಗಳಲ್ಲಿ ಕಿಟಕಿ ಮತ್ತು ಬಾಗಿಲುಗಳನ್ನ ಗ್ಲಾಸ್ ಮೂಲಕ ಹಾಕೊಂಡು, ಪರ್ದೆನ ಹಾಕೊಂಡು, ಬಾಗಿಲು ಮುಚ್ಕೊಂಡಿದ್ರೆ, ಕಿಟಕಿ ಮುಚ್ಕೊಂಡಿದ್ರೆ ಏನ್ ಮಹಾ ಬೆಳಕು ಬರುತ್ತೆ. ಈಗ ನೀವು ಕಿಟಕಿ ತೆಗ್ದಿಲ್ಲ, ಬಾಗಿಲನ್ನು ತೆಗ್ದಿಲ್ಲ, ಸ್ಕ್ರೀನ್ ಕೂಡ ಹಾಕೋಬಿಟ್ಟಿದ್ದೀರಿ ಮನೆಗೆ, ಏನ್ ಮಹಾ ಬೆಳಕು ಬರುತ್ತೆ ಸೂರ್ಯದೇವ ಇದ್ರೂ ಕೂಡ. ಹಾಗೆ ಅನಾಹದ ನಾದಗಳು, ಅನಾಹದ ಸ್ವರ ಅಂತ ನಾವೇನ್ ಕರಿತೀವಿ, ಅದು ಪ್ರಾಕೃತಿಕವಾಗಿ ಸಹಜವಾಗಿ ಇರ್ತಕ್ಕಂಥದ್ದು. ಅದು ಭಗವಂತನ ಶಕ್ತಿ ಮತ್ತು ಊರ್ಜೆ. ನೀವು ಕಿಟಕಿ ಬಾಗಿಲು ಹಾಕಿದ್ರೆ ಸೂರ್ಯದೇವನ ಬೆಳಕು ಹೇಗೆ ಬರೋದಿಲ್ಲ, ಹಾಗೇ ಜೀವ ಅಶುದ್ಧವಾಗಿದ್ರೆ, ಅಶುದ್ಧ ಆವರಣವನ್ನ ಹೊಂದಿದ್ರೆ ಆಗ ಅನಾಹದನಾದದ ಸಂಪರ್ಕ ಆಗಿರೋದಿಲ್ಲ. ಅದರಿಂದಾಗಿ ದೈವಿಕ ಆಚರಣೆ ಮಾಡ್ತಕ್ಕಂಥವ್ರು, ಧಾರ್ಮಿಕ ಆಚರಣೆ ಮಾಡ್ತಕ್ಕಂಥವ್ರು, ಭಕ್ತಿ, ಪೂಜೆ, ಆಚರಣೆ, ಧ್ಯಾನ, ಮುದ್ರಾಭ್ಯಾಸ, ಯೋಗಾಭ್ಯಾಸ ಇತ್ಯಾದಿ ಆಚರಣೆ ಮಾಡ್ತಕ್ಕಂಥವ್ರು ಏನಾಗುತ್ತೆ, ಅದು ಜೀವ ಈ ಪ್ರಕೃತಿಯೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಹಾಗಾಗಿ ಆವರಣಗಳೆಲ್ಲ, ಹಾನಿಕಾರಕ ಆವರಣಗಳು ದೂರ ಆಗಿರ್ತವಾಗ ಅನಾಹದನಾದ ಲಭ್ಯ ಆಗುತ್ತೆ. ಯಾವುದು? ಅನಾಹತ ಚಕ್ರ ಏನಿದೆ, ಆ ಅನಾಹತ ಚಕ್ರದಲ್ಲಿ ನಿಮ್ಮ ಜಾಗೃತಿ ಇದ್ರೆ ಆಗ ಕನೆಕ್ಟಿವಿಟಿ ಆಗಿರುತ್ತೆ. ಈಗ ನಿಮ್ಮ ಮನೆ ಕಿಟಕಿ ಬಾಗಿಲು ತೆಗೆದ್ರೆ ಮಾತ್ರ ಸೂರ್ಯದೇವನ ಬೆಳಕು ಮನೆ ಒಳಗಡೆ ಬರ್ಲಿಕ್ಕೆ ಸಾಧ್ಯ, ಹೌದಲ್ವಾ? ಆ ಮನೆ ಎದುರಿಗೆ ಬಿಲ್ಡಿಂಗ್ ಇಲ್ಲ, ಅದಿಲ್ಲ, ಮರ ಇಲ್ಲ, ಗಿಡ ಇಲ್ಲ, ಹಾಗೆ ಅಂತ ಇದು ಹೇಳ್ಬೋದು. ನಾವಿಲ್ಲ ಅಂದ್ರೂ ಆಗ ಕಿಟಕಿ ಬಾಗಿಲು ತೆಗೆದ್ರೆ ಬೆಳಕು ಬರುತ್ತೆ. ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ಅಶುದ್ಧ ಕರ್ಮಗಳಿಲ್ಲ, ಅಶುದ್ಧ ಆವರಣಗಳಿಲ್ಲ, ಮತ್ತು ಆಭಾಮಂಡಲ ಅಶುದ್ಧವಾಗಿಲ್ಲ, ಯಾವುದೇ ರೀತಿಯಾದಂಥ ಬಾಧೆಗಳಿಲ್ಲ, ಯಾವುದು ನಿಮ್ಮ ದೇಹ ಶುದ್ಧ ಇದೆ, ನಿಮ್ಮ ಆವರಣ ಚೆನ್ನಾಗಿದೆ, ಸೂಕ್ಷ್ಮ ಶರೀರ ಚೆನ್ನಾಗಿದೆ, ನಿಮ್ಮ ಜೀವನದ ಆವೃತ್ತಿ ಕೂಡ ಚೆನ್ನಾಗಿದೆ. ಆವೃತ್ತಿ ಅಂದರೆ ಅವ್ರದ್ದೇ ಆದಂಥ ಒಂದು ಕೋನ ಇರುತ್ತೆ, ತ್ರಿಕೋನದಂತೆ, ಚತುಷ್ಕೋನದಂತೆ, ಅಷ್ಟಕೋನಗಳಂತೆ, ದಶಕೋನಗಳಂತೆ, ಸಪ್ತಕೋನಗಳಂತೆ, ಈ ರೀತಿ ಎಲ್ಲ ಅವ್ರದ್ದೇ ಆದಂಥ ಒಂದು ಕೋನಗಳಿರ್ತವೆ. ಅದು ಚೆನ್ನಾಗಿದೆ. ಆದರೆ ನಿಮ್ಮ ಸುತ್ತಮುತ್ತಲ ವಾತಾವರಣ ಚೆನ್ನಾಗಿಲ್ಲ, ನೀವಿರೋ ಜಾಗ ಚೆನ್ನಾಗಿದೆ, ಸುತ್ತಮುತ್ತ ವಾತಾವರಣ ಚೆನ್ನಾಗಿಲ್ಲ, ಆಗ ಅಲ್ಲಿಂದ ಬರಬೇಕಲ್ಲ ಅನಾಹದನಾದ, ಅದು ತಲುಪೋದಿಲ್ಲ. ಆ ಸಂದರ್ಭದಲ್ಲಿ ಗೋಡೆಗಳಂತೆ ಕಿಟಕಿಗಳಂತೆ ಅಡ್ಡಿ ಆಗ್ಬಿಡುತ್ತೆ. ಆಗ ಜೀವ ಪ್ರಾಕೃತಿಕವಾಗಿರ್ತಕ್ಕಂಥ ಸರಿಯಾದ ವಿಚಾರಗಳು, ಸರಿಯಾದಂತಹ ಅಂಶಗಳು, ದೈವಿಕ ಅಂಶಗಳು, ಒಂದು ವೇಳೆ ಸಮಸ್ಯೆ ಆದರೆ ಅದಕ್ಕೆ ಪರಿಹಾರ ಅಥವಾ ಮಾರ್ಗದರ್ಶನ, ಶಕ್ತಿ, ಊರ್ಜೆ, ಜ್ಞಾನ ಇತ್ಯಾದಿ ಯಾವುದೇ ಸಂಪರ್ಕವನ್ನು ಪಡೀಲಿಕ್ಕಾಗೋದಿಲ್ಲ. ಈಗ ಅನಾಹದನಾದದ ಕನೆಕ್ಟಿವಿಟಿ ಆಗಿದೆ, ಈ ಹೇಳ್ದಂಥ ಸಕಾರಾತ್ಮಕ ಲಕ್ಷಣಗಳು ಪ್ರಾಪ್ತಿ ಆಗುತ್ತೆ. ಅಂದ್ರೆ ಯಾವಾಗ ಪ್ರಾಪ್ತಿ ಆಗುತ್ತೆ? ವಿಶೇಷವಾಗಿ ಗಮನಿಸಿ, ಬಲಗಿವಿಯಲ್ಲಿ, ಅಂದ್ರೆ ಬಲ ಕಿವಿಯಲ್ಲಿ ನೀವು ವಿಶೇಷವಾಗಿ ಆಲೋಚನೆ ಮಾಡುವಾಗ, ಧ್ಯಾನ ಮಾಡುವಾಗ, ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿವ್ಯ ವಾಣಿಗಳ ರೂಪದಲ್ಲಿ ನಿಮ್ಗೆ ವಿಷಯಗಳೇನು ಗೊತ್ತಾಗ್ತವೆ, ಯಾರೋ ನಿಮ್ಗೆ ಹೇಳ್ಕೊಟ್ಟಂತೆ ಆಗತ್ತೆ. ವಿಶೇಷವಾಗಿ ನನಗೆ ಧ್ಯಾನದಲ್ಲಿ ಅಥವಾ ವಿಡಿಯೋ ಮಾಡುವಾಗ ಅದೆಲ್ಲ ಗೊತ್ತಾಗುತ್ತೆ. ನಿಮಗೆ ಬಲ ಕಿವಿಯ ಭಾಗದಲ್ಲಿ ನಿಮಗೆ ವಿಶೇಷವಾಗಿ ಸ್ವರಗಳು ನಿಮಗೆ ಕೇಳಿದ್ರೆ ಮತ್ತು ಪದಗಳು ನಿಮಗೆ ಕೇಳಿದ್ರೆ ಅದೆಲ್ಲವೂ ಕೂಡ ನೀವು ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನಿಂದು ಬ್ರಹ್ಮಾಂಡೀಯ ಊರ್ಜೆ ನಿಮ್ಮ ಜೊತೆ ಕನೆಕ್ಟಿವಿಟಿ ಇದೆ ಅಂತ ಅರ್ಥ. ಯಾವುದೊಂದು ಸಮಸ್ಯೆ ಇತ್ತು, ಯಾವುದೋ ಒಂದು ಮನೆಯಲ್ಲಿ ಮಾತಾಡ್ತಾ ಇದ್ರೆ, ಯಾವುದೊಂದು ಫಂಕ್ಷನ್ ಮಾಡ್ಬೇಕು, ಯಾವುದೊಂದು ಕಾರ್ಯ ಮಾಡ್ಬೇಕು, ನಿಮಗೆ ಗೊತ್ತಾಗ್ತಾ ಇಲ್ಲ, ಗೊಂದಲದಲ್ಲಿದ್ದೀರಿ, ಅಡಚಣೆಗಳಿದೆ, ತಾಪತ್ರಗಳಿದೆ. ಆ ಸಂದರ್ಭದಲ್ಲಿ ಏನೋ ಒಂದು ಸಕಾರಾತ್ಮಕ ವಿಷಯ ಬರುತ್ತೆ, ಅದರಿಂದ ಅನುಕೂಲ ಆಗುತ್ತೆ, ಒಂದು ಸರಿಯಾಗಿರುತ್ತೆ, ಆ ವಿಷಯಗಳಲ್ಲಿ ಅರ್ಥ ಇರುತ್ತೆ, ಒಂದು ಪೂರ್ತಿ ಆಗುತ್ತೆ. ಈ ರೀತಿಯಾದಂಥ ವಿಷಯಗಳು ನಿಮಗೆ ಲಭ್ಯ ಆದ್ರೆ ಆಗ ಅನಾಹದನಾದ ಒಂದು ನಿಮ್ಗೆ ತಲುಪಿದೆ ಅದು ಮತ್ತು ಕನೆಕ್ಟ್ ಇದೆ ಅಂತ ಅರ್ಥ. ಅದರಲ್ಲಿ ವಿಶೇಷವಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಯೋಗ ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊಸ ಹೊಸ ವಿಷಯಗಳು ಈ ಕಣ್ಣಿಗೆ ಕಾಣುವ ಭೌತಿಕ ಲೋಕ ಮತ್ತು ಸೂಕ್ಷ್ಮ ಲೋಕ ಈ ವಿಷಯಗಳಿಗೆ ಸಂಬಂಧಪಟ್ಟಂತಹ ಸುಳ್ಳು ಮಾಹಿತಿಗಳಲ್ಲ, ಬದಲಿಗೆ ನಿಜ ಮಾಹಿತಿಗಳು, ನಿಜ ವಿಚಾರಗಳು, ಸತ್ಯ ಸಂಗತಿಗಳು ನಿಮ್ಮ ಅರಿವಿಗೆ ಬರ್ತಾ ಇದ್ರೆ ಅದು ವಿಶೇಷವಾಗಿ ನಾದದ ರೂಪದಲ್ಲಿ, ನಾದ ಅಂದ್ರೆ ಹಾಡಲ್ಲ, ಪದಗಳ ರೂಪದಲ್ಲಿ ನಿಮ್ಮ ಭಾಷೆಯಲ್ಲಿ ಅದು ನಿಮಗೆ ಲಭ್ಯ ಆಗ್ತಾ ಇದ್ರೆ ಅದು ಅನಾಹದನಾದ. ವಿಶೇಷವಾಗಿ ಬ್ರಹ್ಮಾಂಡದ ಊರ್ಜೆ ನಿಮಗೆ ಮ್ಯಾಕ್ಸಿಮಮ್ ಈ ಬಲ ಕಿವಿಯ ಭಾಗಗಳಲ್ಲಿ ಸ್ವರದ ರೂಪದಲ್ಲಿ ಕೇಳ್ತಕ್ಕಂಥದ್ದು. ವಿಷಯಗಳು ನಿಮಗೆ ಹೇಳ್ಕೊಟ್ಟಂತೆ ಆಗ್ತಾ ಇದೆ. ಯಾರಾದ್ರೂ ಹೇಳ್ಕೊಟ್ರೆ ಆಗುತ್ತಲ್ಲ, ಮಿದುಳಿನಲ್ಲಿ ಏನಾದ್ರು ವಿಷಯಗಳು ಬಂದ್ರೆ ಆಗುತ್ತಲ್ಲ, ಆ ರೀತಿಯಾದಂತಹ ಅನಾಹದನಾದದ ಒಂದು ಸಂಪರ್ಕ ನಿಮಗೆ ಲಭ್ಯ ಆಗುತ್ತೆ. ಅದೇ ನಿಮಗೆ ಎಡಭಾಗದಲ್ಲಿ ಕಿವಿಯಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ, ಬೇರೆ ರೀತಿಯಾದಂಥ ಶಬ್ದಗಳು ಬರ್ತಾ ಇದ್ದಾವೆ ಅಂದ್ರೆ ಇದರಲ್ಲಿ ಸುಳ್ಳು ಅಂಶಗಳು ಕೂಡ ಇರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ವಿಶೇಷವಾಗಿ ಈ ಒಂದು ಅನಾಹತ ಚಕ್ರ ಜಾಗೃತಿ ಆದ್ರೆ ಅದರ ನಂತರದಲ್ಲಿ ಬೇರೆ ಬೇರೆ ರೀತಿಯಾದಂಥ ಸ್ವರಗಳು, ವಿಶೇಷವಾಗಿ ಧ್ಯಾನದಲ್ಲಿದ್ರೆ ಬೇರೆ ಲೋಕಗಳ ಒಂದು ಸಂಪರ್ಕ, ಅಲ್ಲಿ ನಡೀತಕ್ಕಂತಹ ಒಂದು ಗಂಟೆಯ ನಾದ ಆಗಿರ್ಬೋದು, ಕೊಳಲಿನ ನಾದಗಳಾಗಿರ್ಬೋದು, ವೀಣೆಯ ನಾದಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಗಮನಕ್ಕೆ ಬರುತ್ತೆ. ನೀವು ಧ್ಯಾನ ಮಾಡ್ತಾ ಇರ್ಬೋದು, ನಿಮ್ಮ ಸುತ್ತಮುತ್ತ ಆ ಥರದಲ್ಲಿ ಏನೂ ಆಚರಣೆ ಇಲ್ಲ, ಆ ಥರದ ಘಟನೆಗಳಿಲ್ಲ, ಆದರೆ ನಿಮಗೆ ಅದು ಕೇಳಿಸುತ್ತೆ ಅಂದ್ರೆ ನಿಮಗೆ ಧ್ಯಾನದಲ್ಲಿ ನಿಮ್ಮ ಜೀವ ಅಲ್ಲಿವರೆಗೂ ಕೂಡ ತಲುಪಿದೆ ಅಂತ ಅರ್ಥ. ಅಲ್ಲಿಯ ಘಟನೆಯನ್ನ ಅಂತರ್ದೃಷ್ಟಿಯ ಮೂಲಕ, ಅದಕ್ಕೆ ದೂರದರ್ಶಿತ್ವ, ದೂರಶ್ರವಣತ್ವ ಸಿದ್ಧಿ ಅಂತ ನಾವು ಕರಿತೇವೆ. ಅದು ನಿಮ್ಗೆ ಪ್ರಾಪ್ತಿ ಆಗಿದ್ರೆ ಏನಾಗುತ್ತೆ, ಆಗ ನಿಮ್ಗೆ ಅನಾಹದನಾದದ ಸ್ವರಗಳು ಕೇಳಿಸುತ್ತೆ. ಒಂದ್ ವೇಳೆ ನಿಮ್ಮ ಅನಾಹತ ಚಕ್ರದ ಜಾಗೃತಿ ಆದ್ರೂ ಕೂಡ ಹಂತ ಹಂತವಾಗಿ ಜಾಗೃತಿ ಆದಾಗ, ವಿಶುದ್ಧಿ ಚಕ್ರ ಜಾಗೃತಿ ಆದ್ರೂ ಕೂಡ ನಿಮ್ಗೆ ಹಂತ ಹಂತವಾಗಿ ಅನಾಹದನಾದದ ಕೇಳುತ್ತೆ. ಕೊಳಲಾಗಿರ್ಬೋದು, ವೀಣೆ ಆಗಿರಬಹುದು, ಹಾಗೆ ತಂಬೂರಿ ಇದ ಆಗಿರ್ಬೋದು, ಗಂಟೆಗಳ ಶಬ್ದ ಆಗಿರಬಹುದು, ಇದೆಲ್ಲ ಕೂಡ ಕೇಳ್ತಕ್ಕಂಥದ್ದು ಇದು. ಒಂದೊಂದು ಚಕ್ರದ ಜಾಗೃತಿಗೂ ಕೂಡ ಒಂದೊಂದು ಅನಾಹದನಾದದ ಧ್ವನಿ ಕೇಳ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಈ ಸ್ವರ ನಿಮ್ಗೆ ಲಭ್ಯ ಆದ್ರೆ, ಅದು ಬಲಗಿವಿಯ ಭಾಗದಲ್ಲಿ ನಿಮಗೆ ವಿಷಯಗಳು ಲಭ್ಯ ಆದ್ರೆ, ತೊಡಕುಗಳು, ಅಡಚಣೆಗಳು, ಬಾಧೆಗಳು ಜೀವನದ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲಿ ವಿಶೇಷವಾಗಿ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಭಕ್ತಿ ವಿಷಯಕ್ಕೆ ಸಂಬಂಧಪಟ್ಟಂತೆ, ದೋಷ ಇತ್ಯಾದಿಗಳಿದ್ರೆ ಅದು ಪರಿಹಾರ ಮಾಡ್ಕೊಳ್ಳೋದ್ರ ಬಗ್ಗೆ ಆಲೋಚನೆಯನ್ನ ನೀವು ಮಾಡ್ತಾ ಇದ್ರೆ, ಅಥವಾ ಯಾವುದೋ ಒಂದು ಸಕಾರಾತ್ಮಕ ಕಾರ್ಯಗಳನ್ನು ಮಾಡಬೇಕು, ದೇವಾಲಯಕ್ಕೆ ಸಂಬಂಧಪಟ್ಟಂತೆ, ಧಾರ್ಮಿಕ ಕಾರ್ಯಗಳು, ಜೀವಗಳಿಗೆ ಅಂದ್ರೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಧರ್ಮಾಚರಣೆಗಳು, ಕಾರ್ಯಗಳನ್ನ ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದು ಅಡೆತಡೆ ಬಾಧೆಗಳು ನಿಮ್ಗೆ ಅನ್ನಿಸ್ತಾ ಇದೆ, ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಪರಿಪಕ್ವವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಆ ವಿಷಯ ಸೂಕ್ತಿ ಅಥವಾ ವಿಷಯ ಸೂಚಿಯಲ್ಲಿ ಅಡಚಣೆಗಳಿದೆ, ಹಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಗೆ ಏನು ವಿಷಯಗಳು ಬರ್ತಾವೆ ಅದು ನಿಮ್ಗೆ ಗೊತ್ತಾಗುತ್ತೆ. ಅದು ಸ್ವರದ ರೂಪದಲ್ಲಿ ಅಥವಾ ಯಾರೋ ಹೇಳ್ಕೊಡ್ತಾ ಇದ್ದಾರೆ ಅನ್ನೋ ರೂಪದಲ್ಲಿ, ಅದು ಅನಾಹದ ನಾದದ ಕನೆಕ್ಟಿವಿಟಿ, ಬ್ರಹ್ಮಾಂಡದೊಂದಿಗೆ ನೀವು ಕನೆಕ್ಟಿವಿಟಿ ಇರ್ತಕ್ಕಂಥ ಸಂಕೇತ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.